ಹಲೋ ಫ್ರೆಂಡ್ಸ್, ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಗೊಂಬೆ ಕೃಷ್ಣ ಅಂತ ಕರೆಯುತ್ತೆ. ಆಗ ಕೃಷ್ಣ ಭಯದಿಂದ ಬೇಬಿ ಬೇಬಿ ಅಂತ ಕೂಗ್ತಾ ಓಡಿ ಬರ್ತಾಳೆ. ಆಗ ಜೀವ ರಚನಾ ಇಬ್ಬರು ಬಂದು ಕೃಷ್ಣ ಅಂತಾರೆ. ಜೀವನ ಕೃಷ್ಣ ತಪ್ಕೋತಾಳೆ. ಬೇಬಿ ಏನಾಯಿತು, ಯಾಕಿಷ್ಟು ಹೆದರ್ಕೊಂಡಿದ್ಯಾ ಅಂತಾಳೆ ರಚನಾ. ಏನಾಯಿತು ಕೃಷ್ಣ ಅಂತ ಬಾಲ ಬರ್ತಾನೆ. ಬೇಬಿ ಭಯ ಪಡಬೇಡ, ನಾವೆಲ್ಲರೂ ಇದ್ದೀವಲ್ವಾ, ಧೈರ್ಯವಾಗಿ ಏನು ನಡೀತು ಹೇಳು ಅಂತಾನೆ ಜೀವ. ಗೊಂಬೆ ಬಂದಿತ್ತು, ನಾನಲ್ಲೇ ಬಚ್ಚಿಟ್ಕೊಂಡಿದ್ರೆ ನನ್ನ ಬೆನ್ನ ಮೇಲೆ ಕೈ ಇಡ್ತು ಅಂತಾಳೆ ಕೃಷ್ಣ. ಆಗ ಜೀವ ಆ ಕಡೆ ಎಲ್ಲ ನೋಡಿ ಬೊಂಬೆ ಎಲ್ಲಿ ಅಂತಾನೆ. ಅದು ಹೇಗೆ ಗೊಂಬೆ ಇದ್ದಕ್ಕಿದ್ದ ಹಾಗೆ ಬರುತ್ತೆ, ಇದ್ದಕ್ಕಿದ್ದ ಹಾಗೆ ಮಾಯ ಆಗುತ್ತೆ ಅಂತಾಳೆ ರಚನಾ. ಯಾರೋ ಗೊಂಬೆನ ಹಿಡ್ಕೊಂಡು ಆಟ ಆಡ್ತಿದ್ದಾರೆ ರಚನಾ ಅಂತಾನೆ ಬಾಲ. ಶ್ ಅಂತ ಆ ಕಡೆ ಕೈ ತೋರಿಸ್ತಾನೆ ಜೀವ. ಅಲ್ಲಿ ರೂಪ ಅಡ್ಡ ನಿಂತಿರ್ತಾಳೆ. ಎಲ್ಲರೂ ಅವಳ ಹತ್ರ ಬರ್ತಾರೆ. ನೀನಾ ಅಂತಾನೆ ಜೀವ. ನೀವೇನು ಮಾಡ್ತಿದ್ದೀರಾ ಇಲ್ಲಿ ಅಂತಾಳೆ ರಚನಾ. ಕೃಷ್ಣ ಕೇ ಕಿರ್ಚಿದ್ದು ಕೇಳಿಸ್ತಲ್ಲ, ಅದಕ್ಕೆ ಬಂದೆ ಅಂತಾರೆ ರೂಪ. ಬಂದವರು ಅಲ್ಲಿಗೆ ಬರೋದು ಬಿಟ್ಟು ಇಲ್ಲಿ ಯಾಕೆ ಮರೇಲಿ ನಿಂತಿದ್ದೀರಾ ಅಂತಾನೆ ಬಾಲ. ನೀವೆಲ್ಲ ಬಂದ್ರಲ್ಲ, ಅದಕ್ಕೆ ವಾಪಸ್ ಹೋಗೋಣ ಅಂತ, ನನಗೆ ಅಡುಗೆ ಮನೇಲಿ ಸ್ವಲ್ಪ ಕೆಲಸ ಇದೆ, ನಾನು ಹೋಗ್ತೀನಿ ಅಂತ ರೂಪ ಹೋಗ್ತಾಳೆ. ಈಚೆ ಹಾಲ್ನಲ್ಲಿ ಕನಕಾಂಬರಿ ಕೂತ್ಕೊಂಡು ಪೇಪರ್ ಓದ್ತಿರ್ತಾರೆ. ಆಗ ವಜ್ರೇಶ್ವರಿ ನಿಧಿ ಅಲ್ಲಿಗೆ ಬರ್ತಾರೆ. ವಜ್ರೇಶ್ವರಿ ಅವರು ಬರಬೇಕು ಬರಬೇಕು, ಬಡವರ ಮನೆಗೆ ಭಾಗ್ಯಲಕ್ಷ್ಮಿ ಬಂದಾಗಾಯ್ತು ನೋಡಿ ಅಂತಾರೆ ಕನಕಾಂಬರಿ. ತಪ್ಪಾಗಿ ಹೇಳ್ತಿದ್ದೀರಾ ನೀವು, ನಂದ ಗೋಕುಲಕ್ಕೆ ಕುಚೇಲ ಬಂದಂಗಾಯ್ತು ಅನ್ನೋದು ಕರೆಕ್ಟ್ ಅಂತಾರೆ ವಜ್ರೇಶ್ವರಿ. ನಾವೇ ಶ್ರೀಮಂತರು ಅಂತ ನಿಮ್ಗೀಗ ಗೊತ್ತಾಗಿರ್ಬೇಕಲ್ಲ, ಅವತ್ತು ಭಾವನ್ ಶ್ರಾದ್ದಕ್ಕೆ ಕಾರ್ಯಕ್ಕೆ ಬಂದು ಹೋದವರು ಮತ್ತೆ ಇವತ್ತು ಕಾಣಿಸ್ಕೋತಿದ್ದೀರಾ ನೋಡಿ, ನಮ್ಮ ಬಗ್ಗೆ ನಿಮಗೆ ತುಂಬಾ ಮರವು ಅಂತಾರೆ ಕನಕಾಂಬರಿ. ಏನು ಹೀಗಂದ್ಬಿಟ್ರಿ, ನಿಮ್ಮನ್ನು ನೋಡೋದೇ ಅದೃಷ್ಟ ಅನ್ಕೋತೀನಿ ನಾನು ಅಂತಾರೆ ವಜ್ರೇಶ್ವರಿ. ಏನು ತಗೋತೀರಾ, ಕಾಫಿ ಟೀ, ಕೂತ್ಕೊಳ್ಳಿ ಅನ್ ವಜ್ರೇಶ್ವರಿ ಅವರೇ ಅಂತಾರೆ ಕನಕಾಂಬರಿ. ಆಗ ದೇವಿ ಬಂದು ಅಮ್ಮ ಅಂತ ಕರೀತಾಳೆ. ಆಗ ವಜ್ರೇಶ್ವರಿಗೆ ರಾತ್ರಿ ಅವಳ ಅವತಾರ ನೆನಪಾಗುತ್ತೆ. ಈಗ ಬಂದ್ರ ಚೆನ್ನಾಗಿದ್ದೀರಾ, ಆಶೀರ್ವಾದ ಮಾಡಿ ಅಂತ ವಜ್ರೇಶ್ವರಿ ಕಾಲಿಗೆ ಬೀಳ್ತಾಳೆ ದೇವಿ. ಆಗ ವಜ್ರೇಶ್ವರಿ ಕೈ ನಡುಗುತ್ತೆ. ಅಪರೂಪ ಆಗಿಬಿಟ್ರಿ ಅಮ್ಮೋರೆ. ಅಯ್ಯೋ ಇದ್ಯಾಕೆ ನಿಮ್ಮ ಕೈ ನಡಗ್ತಿದೆ ಅಂತಾಳೆ ದೇವಿ. ಅಯ್ಯೋ ನಿನ್ನ ಜನ್ಮಕ್ಕಿಷ್ಟು ರಕ್ತ ಪಿಶಾಚಿ ಮುಂದೆ ನಿಂತಿದ್ದೀನಿ ಕಣೆ ನಾನು, ಆ ಭಯ ಆಗಲ್ವಾ ಅಂತ ಯೋಚನೆ ಮಾಡ್ತಾರೆ ವಜ್ರೇಶ್ವರಿ. ವೀಕ್ನೆಸ್ ಜಾಸ್ತಿ ಆಗಿದೆ ನಿಮಗೆ, ಸರಿಯಾಗಿ ಊಟ ಮಾಡ್ತಿಲ್ವಾ ನೀವು ನಿಧಿ ಅಂತಾಳೆ ದೇವಿ. ಯಾಕೋ ಇತ್ತೀಚೆಗೆ ದೊಡ್ಡಮ್ಮ ಸ್ವಲ್ಪ ಡಲ್ ಆಗಿದ್ದಾರೆ ಅಂತಾಳೆ ನಿಧಿ. ಹೌದಾ ಅಮ್ಮ ಅಂತಾಳೆ ದೇವಿ. ಇಲ್ಲ ಇಲ್ಲ ನಾನು ಆರಾಮಾಗಿದ್ದೀನಿ ಅಂತಾರೆ ವಜ್ರೇಶ್ವರಿ. ಕೇಳೋದು ಮರ್ತೆ ನಿಧಿ, how are you ಅಂತಾಳೆ ದೇವಿ. I am fine, ನೀವು ಅಂತಾಳೆ ನಿಧಿ. ಅಮ್ಮನಂಥವ್ರ ಆಶೀರ್ವಾದ, ಚೆನ್ನಾಗಿದ್ದೀನಿ. ಹೋ ರಚನಾ ಅತ್ತಿಗೆನ ನೋಡೋಕೆ ಬಂದ್ರಾ, ಅವ್ರ ರೂಮಲ್ಲಿದ್ದಾರೆ ನೋಡಿ ಅಂತ ದೇವಿ ಅಮ್ಮನ ಕರ್ಕೊಂಡು ಹೋಗ್ತಾಳೆ. ಈ ಮನೇಲಿ ನನಗೆ ತುಂಬ ಇಷ್ಟ ಆಗೋದು ದೇವಿನೇ ದೊಡ್ಡಮ್ಮ, ನನಗಂತೂ ಅವ್ರ ಮೇಲೆ ತುಂಬಾ ಪ್ರೀತಿ ಅಂತಾಳೆ ನಿಧಿ. ಹೌದೌದು, ಈ ಪ್ರೀತಿನ ಅನುಭವಿಸಿದವರಿಗೆ ಗೊತ್ತಾಗುತ್ತೆ, ಬಾ ಹೋಗೋಣ ಅಂತ ವಜ್ರೇಶ್ವರಿ ಹೋಗ್ತಾರೆ. ಈಚೆ ರಾಣ ರೂಮಿಗೆ ಬಂದು ಬಟ್ಟೆ ಕಳಚಿ ಸಿಟ್ಟಿಂದ ಬಿಸಾಕಿ ಬೆಡ್ ಮೇಲೆ ಮಲಗಿ ನೋಡ್ತಿರ್ತಾನೆ. ಆಗ ಅವನಿಗೆ ಫೋನ್ ಕಾಲ್ ಬರುತ್ತೆ. ಹಾಂ ಹೇಳಿ ಕನ್ಸೈನ್ಮೆಂಟ್ ಸ್ವಲ್ಪ ಡಿಲೇ ಆಗ್ತಿದೆ. ಯಾಕೆ ಅಂದರೆ ಕೋರ್ಟಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಸರ್. ಗೋಲ್ಡನ್ನು ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಸ್ಮಗಲ್ ಮಾಡೋದು ಮಾರ್ಕೆಟ್ಗೆ ಹೋಗಿ ತರಕಾರಿ ತಂದಷ್ಟು ಈಸಿ ಅಲ್ಲ, ತುಂಬ ಟಫ್ ಜಾಬ್. ರಾತ್ರಿಯಿಂದ ಅದನ್ನೇ ಯೋಚನೆ ಮಾಡಿ ಒದ್ದಾಡ್ತಿದ್ದೀನಿ. ನನ್ನನ್ನು ಅರ್ಥ ಮಾಡ್ಕೊಳ್ಳಿ. ಏನು ನೀವು ಕೊಟ್ಟಿರೋ ಐದು ಕಟ್ಟಿ ವಾಪಸ್ ಕೊಡಬೇಕಾ ಸರ್? ಅದನ್ನು ನಾನು ಆಲ್ರೆಡಿ ಅಡ್ವಾನ್ಸ್ ಆಗಿ ಕೊಟ್ಬಿಟ್ಟಿದ್ದೀನಿ. ಮಾಲ್ ಬಂದಮೇಲೆ ಡೀಲ್ ಮಾಡಲೇಬೇಕು ಅಷ್ಟೇ ಸರ್. ಈ ರೀ ಸ್ವಾಮಿ, ನೀವು ಬರೀ ಹಣನ ಒತ್ತೆ ಇಟ್ಟಿದ್ದೀರಾ, ನಾನು ನಮ್ಮ ಅಪ್ಪನ ರೆಪ್ಯುಟೇಷನ್ನ ಒತ್ತೆ ಇಟ್ಟಿದ್ದೀನಿ. ಇಡೀ ಕರ್ನಾಟಕಕ್ಕೆ ಫೇಮಸ್ ಆಗಿರೋ ಜುವೆಲರಿ ಫ್ಯಾಮಿಲಿ ನಮ್ಮದು. ಸ್ವಲ್ಪ ಯಾಮಾರಿದ್ರು ಎಲ್ಲನೂ ಕಳ್ಕೊಬೇಕಾಗತ್ತೆ. ರಿಸ್ಕ್ ನಿಮಗಿಂತ ಜಾಸ್ತಿ ನಮ್ಮದು. ಓಕೆ, ಎಲ್ಲ ನಾನು ಸರಿ ಮಾಡ್ತೀನಿ, ನೀವು ವರಿ ಮಾಡ್ಕೋಬೇಡಿ ಅಂತ ಕಾಲ್ ಕಟ್ ಮಾಡ್ತಾನೆ ರಾಣ. ಆಗ ಕಪಿಲ್ ಬಂದು, ಅಣ್ಣ ಯಾವಾಗ ಬಂದೆ? ನಾನು ಆಗ್ಲಿಂದ ನಿನ್ನ ಫೋನ್ ಕಾಲ್ ಟ್ರೈ ಮಾಡ್ತಿದ್ದೀನಿ, ಎಂಗೇಜ್ ಬರ್ತಿತ್ತು ಅಂತಾನೆ. ಟಯರ್ಡ್ ಆಗಿದ್ದೀನಿ ಕಪ್ಪು, ನಾನು ರೆಸ್ಟ್ ಮಾಡಬೇಕು, ಏನಾದರೂ ಹೇಳೋದಿತ್ತಾ ಅಂತಾನೆ ರಾಣ. ಅದೇ ಅಣ್ಣ, ನಮ್ಮ ಜ್ಯುವೆಲರಿ ಶಾಪ್ದು ಆ್ಯಡ್ ಶೂಟ್ ಯಾವಾಗ ಮಾಡೋಣ ಅಂತ ಅಂತಾನೆ ಕಪಿಲ್. ಈ ಮಂತ್ ಎಂಡಲ್ಲಿ ಮಾಡೋಣ ಅಂತಾನೆ ರಾಣ. ಸರಿ ಅಣ್ಣ ಅಂತ ಹೋಗ್ತಾನೆ ಕಪಿಲ್. ಈಚೆ ರಚನಾ ರೂಮಲ್ಲಿ ಕೃಷ್ಣಗೆ, ಕಂದಮ್ಮ ನೀನಿನ್ನೂ ಆ ಗೊಂಬೆ ಗುಂಗಲ್ಲೇ ಇದೆಯಾ? ಮರ್ತ್ಬಿಡು ಅದನ್ನು, ಅದರಿಂದ ನಿನಗೇನೂ ತೊಂದರೆ ಆಗಲ್ಲ, ನಾವೆಲ್ಲ ಇದೀವಲ್ವಾ, ನಾವು ನೋಡ್ಕೋತೀವಿ ಅದನ್ನು ಅಂತಾಳೆ. ಆಗ ವಜ್ರೇಶ್ವರಿ ಬಂದು ರಚನಾ ಅಂತಾರೆ. ಅಮ್ಮ ನಿಧಿ ಬನ್ನಿ ಅಂತಾಳೆ ರಚನಾ. ಇಬ್ಬರನ್ನು ತಪ್ಕೋತಾಳೆ ರಚನಾ. ವಜ್ರೇಶ್ವರಿ ಕೃಷ್ಣನ ಕಾಲ್ ಮೇಲೆ ಕೂರಿಸ್ಕೊಂಡು, ಏನಾಯಿತು ನನ್ನ ಕಂದಮ್ಮಂಗೆ, ಡಲ್ ಆಗಿದೆಯಾ ಇವತ್ತು ಅಂತಾರೆ. ಅವಳು ಸ್ವಲ್ಪ ಮೂಡ್ ಆಫ್ ಆಗಿದ್ದಾಳೆ ಅಂತಾಳೆ ರಚನಾ. ಯಾಕೆ, ಯಾರಾದರೂ ಏನಾದರೂ ಅಂದ್ರಾ ಅಂತಾಳೆ ನಿಧಿ. ಇಲ್ಲ ಅಂತಾಳೆ ಕೃಷ್ಣ. ಮತ್ತೇನಾಯಿತು ನಮ್ಮ ಪ್ರಿನ್ಸೆಸ್ಗೆ ಅಂತಾಳೆ ನಿಧಿ. ರಚನಾ, ನಿನ್ನ ಹತ್ರ ಸ್ವಲ್ಪ ಪರ್ಸ್ನಲ್ಲಾಗಿ ಮಾತಾಡಬೇಕಮ್ಮ, ಅದಕ್ಕೆ ಬಂದೆ ಅಂತಾರೆ ವಜ್ರೇಶ್ವರಿ. ನಾನು ಕೃಷ್ಣ ಆಚೆ ಹೋಗಿ ಬರ್ತೀವಿ, ನಾನು ಕೃಷ್ಣಂಗೊಂದು ಸರ್ಪ್ರೈಸ್ ತಂದಿದ್ದೀನಿ ಅಂತಾಳೆ ನಿಧಿ. ಗಿಫ್ಟಾ ಅಂತಾಳೆ ಕೃಷ್ಣ. ಒಂಥರ ಹಾಗೇನೆ, ಬಾ ತೋರಿಸ್ತೀನಿ ಅಂತ ನಿಧಿ ಅವಳನ್ನು ಕರ್ಕೊಂಡು ಹೋಗ್ತಾಳೆ. ನಿನಗೆ ಚಾಕು ಏಟ್ ಬಿತ್ತಂತೆ ಅಂತಾರೆ ವಜ್ರೇಶ್ವರಿ. ನಿಧಿ ಹೇಳಿದ್ಲಾ ಅಂತಾಳೆ ರಚನಾ. ಯಾರು ಹೇಳಿದರೆ ಏನಂತೆ, ನೀನು ನನಗ್ಯಾಕೆ ಫೋನ್ ಮಾಡಿ ತಿಳಿಸ್ಲಿಲ್ಲ ಅಂತಾರೆ ವಜ್ರೇಶ್ವರಿ. ಬಿಡಮ್ಮ, ಇದೊಂದು ಸಣ್ಣ ವಿಷಯ ಅಂತಾಳೆ ರಚನಾ. ಯಾರೋ ಮನೆಗೆ ನುಗ್ಗಿ ನಿನ್ನ ಮೇಲೆ ದಾಳಿ ಮಾಡೋದು ಸಣ್ಣ ವಿಷಯನ ರಚನಾ? ನಿನಗೆ ಕೈಗೆ ಬಿದ್ದಿದ್ದೇಟು ಒಂದು ವೇಳೆ ಕುತ್ತಿಗೆಗೆ ಬಿದ್ದಿದ್ದರೆ ಅಂತಾರೆ ವಜ್ರೇಶ್ವರಿ. ಹಾಗೆಲ್ಲ ಏನೂ ಆಗಿಲ್ವಲ್ಲ, ಯಾಕೆ ಹೆದರ್ಕೋತಿದ್ಯಾ ಅಂತಾಳೆ ರಚನಾ. ರಚನಾ, ಈ ಮನೆಯವರು ಸರಿ ಇಲ್ಲ ಅಂತಾರೆ ವಜ್ರೇಶ್ವರಿ. ನಿನಗೆ ಹೇಗೆ ಹೇಳ್ತೀಯಾ ನಮ್ಮನೆಯವರು ಸರಿ ಇಲ್ಲ ಅಂತ ಅಂತಾಳೆ ರಚನಾ. ಮೆತ್ತಗೆ, ದೊಡ್ಡವರು ಒಂದು ವಿಷಯ ಹೇಳಿದಾಗ ಯಾತಕ್ಕೆ ಏನು ಅಂತ ಸುಮ್ಮನೆ ವಾದ ಮಾಡಬಾರ್ದು. ನಾನು ಹೇಳ್ತಿರೋದು ನಿನ್ನ ಒಳ್ಳೇದಕ್ಕೆ. ಕೃಷ್ಣನ ಗಾರ್ಡಿಯನ್ ರೈಟ್ಸ್ನ ನೀನು ಈ ಮನೆಯವರಿಗೆ ಬರೆದು ಕೊಟ್ಬಿಡು, ನೀನು ಅಳೆಯಂದ್ರನ ಕರ್ಕೊಂಡು ನಮ್ಮನೆಗೆ ಬಂದುಬಿಡು, ಅದೇ ಸೇಫ್ ನಿನಗೆ ಅಂತಾರೆ ವಜ್ರೇಶ್ವರಿ. ನಾನು ಕೃಷ್ಣನ ಗಾರ್ಡಿಯನ್ ರೈಟ್ಸ್ನ ಈ ಮನೆಯವ್ರ ಹೆಸರಿಗೆ ಬರೆದು ಕೊಡಬೇಕಾ? ಯಾರ ಹೆಸರಿಗೆ ಬರೆದು ಕೊಡಬೇಕು? ರಾಣನ ಹೆಸರಿಗ? ಈ ಕೆಲಸಕ್ಕೆ ಎಷ್ಟು ಕೋಟಿ ಕೊಡ್ತೀನಿ ಅಂತ ಅವನು ನಿನಗೆ, ನೀನು ಎಷ್ಟು ಕೋಟಿಗೆ ಈ ವ್ಯವಹಾರನ ಕುದುರಿಸ್ಕೊಂಡೆ ಅಂತಾಳೆ ರಚನಾ. ಅಯ್ಯೋ ರಚನಾ, ನನ್ನ ಸಂಕಟನ ನಿನಗೆ ಹೇಗೆ ಹೇಳೋದು ಅಂತಲೇ ಗೊತ್ತಾಗ್ತಿಲ್ಲ. ಮುಂಚೆ ನಾನು ದುಡ್ಡಿನ ಹಿಂದೆ ಓಡ್ದವಳೆ, ನಿನ್ನ ಹಗಲು ರಾತ್ರಿ ದುಡ್ಸ್ಕೊಂಡವಳೆ, ಇಲ್ಲ ಅಂತಿಲ್ಲ. ಆದರೆ ಈಗ ನಾನು ಹಾಗಿಲ್ಲ, ಬದಲಾಗಿದ್ದೀನಿ. ಈಗ ನನಗೆ ನಿನ್ನ ಕ್ಷೇಮ ಮಾತ್ರನೇ ಮುಖ್ಯ. ನಿನ್ನ ಮೇಲೆ ಕೆಟ್ಟ ಕಣ್ಣು ಬಿದ್ದಿದೆ ರಚನಾ, ಅವರು ನಿನ್ನನ್ನಾಗಲಿ ಅಳೆಯಂದ್ರನಾಗಲಿ ಸುಮ್ಮನೆ ಬಿಡಲ್ಲ ಅಂತಾರೆ ವಜ್ರೇಶ್ವರಿ. ಯಾರು ಕಣ್ಣು ಬಿದ್ದಿದೆ? ಯಾರಾದರೂ ನಿನಗೆ ವಾರ್ನಿಂಗ್ ಕೊಟ್ರಾ ಅಂತಾಳೆ ರಚನಾ. ಅದು ಇಲ್ಲ, ನೀವು ನಮ್ಮನೆಗೆ ಬಂದುಬಿಡಿ, ರಾಜರ ಥರ ನೋಡ್ಕೋತೀನಿ ನಿಮ್ಮನ್ನು. ಈ ಮನೆ ಸವಾಸನೆ ಬೇಡ ರಚನಾ, ಏನಿದ್ರು ಬರ್ಕೊಟ್ಟು ಬಂದುಬಿಡು ಅಂತಾರೆ ವಜ್ರೇಶ್ವರಿ. ಅಮ್ಮ, ನಾನು ಹೀಗೆ ಹೇಳ್ತಿದ್ದೀನಿ ಅಂತ ನೀನು ಬೇಜಾರು ಮಾಡ್ಕೋಬೇಡ, ಇದು ನನ್ನ ಮನೆ ವಿಚಾರ, ಇದನ್ನು ನಾನು ನನ್ನ ಗಂಡ ನೋಡ್ಕೋತೀವಿ, ನಡುವೆ ನೀನು ತಲೆ ಹಾಕಬೇಡ ಅಂತಾಳೆ ರಚನಾ. ರಚನಾ ಅಂತಾರೆ ವಜ್ರೇಶ್ವರಿ. ಅಮ್ಮ ಪ್ಲೀಸ್, ನೀನು ಈ ವಿಷಯನ ಮಾತಾಡೋಕೆ ಇಲ್ಲಿಗೆ ಬಂದಿದ್ಯಾ ಅಂದರೆ ಮೊದಲು ನೀನು ಇಲ್ಲಿಂದ ಹೊರಡು ಅಂತಾಳೆ ರಚನಾ. ಈಚೆ ನಿಧಿ ಕೃಷ್ಣನ ಮನೆಯಿಂದ ಹೊರಗಡೆ ಕರ್ಕೊಂಡು ಬರ್ತಾಳೆ. ಏ ಏನು ನಿಧಿ, ಸರ್ಪ್ರೈಸ್ ಅಂದೆ ಏನೂ ಕಾಣ್ತಿಲ್ಲ, ಕಾಗೆ ಹಾರಿಸ್ತಿದ್ಯಾ ಅಂತಾಳೆ ಕೃಷ್ಣ. ಕಣ್ಣು ಮುಚ್ಕೋ ತೋರಿಸ್ತೀನಿ, ಕೌಂಟ್ ಡೌನ್ ಸ್ಟಾರ್ಟ್ ಮಾಡ್ತೀನಿ, ಒನ್ ಟೂ ತ್ರೀ ಅಂತ ಹೇಳಿದ ಮೇಲೆ ನೀನು ಕಣ್ಣು ಓಪನ್ ಮಾಡಬೇಕು, ready one two three open your eyes ಅಂತಾಳೆ ನಿಧಿ. ಆಗ ಕೃಷ್ಣ ಕಣ್ಬಿಟ್ಟಾಗ ರಕ್ಷಿತಾ ಅಷ್ಟೆಲ್ಲ ನಿಂತಿರ್ತಾರೆ. ಹಾಯ್ ಅಂತಾರೆ. ಏನೇ ನಿನ್ನ ಗೋಳು, ದಿನಾ ನೀನು ಮುಖ ಊಸ್ಕೊಳ್ಳೋದು, ನನ್ನನ್ನು ನಿಮ್ಮ ಮನೆಯವರು ಫೋನ್ ಮಾಡಿ ಕರೆಸೋದು ಅಂತಾನೆ ರಕ್ಷಿತ್. ನಿನಗೆ ಬೇಜಾರಾದರೆ ಈಗಲೇ ಇಲ್ಲಿಂದ ಹೋಗು ಅಂತಾಳೆ ಕೃಷ್ಣ. ನಿನ್ನ ನೋಡಿದರೆ ಗೊತ್ತಾಗುತ್ತೆ ಬೇಜಾರಲ್ಲಿದೆಯಾ ಅಂತ. ಕೃಷ್ಣ ಬಾ, ಸ್ವಲ್ಪ ಹೊತ್ತು ಆಟ ಆಡೋಣ ಅಂತ ರಕ್ಷಿತ್ ಕೃಷ್ಣನ ಕರ್ಕೊಂಡು ಹೋಗ್ತಾನೆ. ನೀವು ಬರ್ತೀನಿ ಅಂತ ಕಾಲ್ ಮಾಡಿದ್ದು ಒಳ್ಳೇದಾಯಿತು, ಪಾಪ ಬೇಜಾರಲ್ಲಿದ್ಲು ಅಂತಾಳೆ ನಿಧಿ. ಈ ಮನೆಗೆ ಬಂದಮೇಲೆ ಇವ್ರ ಹ್ಯಾಪಿನೆಸ್ ಹೊರಟೋಯ್ತು ನಿಧಿ. ಬಾಲ ಇದ್ದಾರಾ ಅಂತಾಳೆ ಸ್ಟೆಲ್ಲ. ನೀವು ಅವರನ್ನು ನೋಡೋಕೆ ಬಂದಿದ್ದಾ ಅಂತಾಳೆ ನಿಧಿ. ಸುಮ್ಮನೆ ಕೇಳಿದೆ, ನಾನು ರಚನಾ ಮೇಡಮ್ನ ನೋಡೋಕೆ ಬಂದಿದ್ದು ಅಂತಾಳೆ ಸ್ಟೆಲ್ಲ. ಈ ಡವ್ವೆಲ್ಲ ಬೇಡ, ಬನ್ನಿ ಒಳಗೆ ಅಂತಾಳೆ ನಿಧಿ. ಈಚೆ ಜೀವ ಬಾಲನ ಹತ್ರ ಆ ಕೆಲಸದ ಆಕೆ ರೂಪ ಮೇಲೆ ನನಗ್ಯಾಕೋ ಒಳ್ಳೆ ಅಭಿಪ್ರಾಯ ಬರ್ತಿಲ್ಲ ಮಗ, ನಿನ್ನೆ ರಾತ್ರಿ ನೋಡಿದರೆ ನಿದ್ದೆಯಲ್ಲಿ ನಡೆಯೋ ಕಾಯಿಲೆ ಇದೆ ಅಂತ ತೋರಿಸ್ಕೊಂಡ್ಲು, ಇವಾಗ ಮರೆಯಲ್ಲಿ ನಿಂತ್ಕೊಂಡು ಕೃಷ್ಣನ ಗಮನಿಸ್ತಿದ್ದಾಳೆ ಅಂತಾನೆ ಜೀವ. ಸತ್ತೋಗಿದ್ದ ಮಂತ್ರವಾದಿನ ಕರೆಸಿದ್ದು ಅವಳೇ ಅಲ್ವಾ ಅಂತಾನೆ ಬಾಲ. ಹ್ಞೂ, ಅವಳು ಯಾಕೆ ತುಂಬ ವಿಚಿತ್ರವಾಗಿ ವರ್ತಿಸ್ತಿದ್ದಾಳೆ, ನನಗೆ ಅರ್ಥ ಆಗ್ತಿಲ್ಲ ಮಗ ಅಂತಾನೆ ಜೀವ. ಮಗ ನನಗೂ ಹಾಗೆ ಅನಿಸುತ್ತೆ, ಗೊಂಬೆ ಹಿಂದಿರೋ ಕೈ ಇವಳದ್ದೇ ಅಂತ ಅಂತಾನೆ ಬಾಲ. ಗೊತ್ತಿಲ್ಲ ಕಣೋ, ಆದರೆ ಅವಳ ಮೇಲೆ ಒಂದು ಕಣ್ಣಿಡೋದು ಒಳ್ಳೆಯದು. ಬಾಲ ಕೃಷ್ಣ ಹೇಳಿದ ಆ ಥರ ಗೊಂಬೆನ ನಾನೆಲ್ಲೋ ನೋಡಿದ್ದೀನಿ, ಆದರೆ ಎಷ್ಟೇ ಯೋಚನೆ ಮಾಡಿದ್ರೂ ನೆನಪಾಗ್ತಿಲ್ಲ ಅಂತಾನೆ ಜೀವ. ಒಟ್ಟಿನಲ್ಲಿ ತುಂಬ ಗೋಲ್ಮಾಲ್ ನಡೀತಿದೆ ಇಲ್ಲಿ, ಒಂದೊಂದೇ ಪತ್ತೆ ಹಚ್ಚಿ ಸರಿ ಮಾಡಬೇಕು ನಾವು ಅಂತಾನೆ ಬಾಲ. ಈಚೆ ನಿಧಿ ಮತ್ತು ಸ್ಟೆಲ್ಲ ಹಾಲಲ್ಲಿ ನಡ್ಕೊಂಡು ಬರ್ತಾ ಇರುವಾಗ ಮೇಲಿನ ಕಪಿಲ್ ಅವರನ್ನು ನೋಡಿ ಗಿಡದ ಫಾಟನ್ನು ಅವ್ರ ತಲೆ ಮೇಲೆ ಹಾಕ್ತಾನೆ. ಅದು ಸ್ವಲ್ಪದ್ರಲ್ಲೇ ತಪ್ಪಿ ಮುಂದೆ ಬೀಳುತ್ತೆ. ಶಾಕ್ನಿಂದ ಇಬ್ಬರು ನೋಡ್ತಾರೆ. ಪಾಟ್ ಹೇಗೆ ಬಿತ್ತು ಅಂತಾಳೆ ಸ್ಟೆಲ್ಲ. ಆಗ ಇಬ್ಬರು ಮೇಲ್ಗಡೆ ನೋಡ್ತಾರೆ. ಅಲ್ಲಿ ಕಪಿಲ್ ನಿಂತಿರ್ತಾನೆ. ನೀನಾ ಅಂತ ನಿಧಿ ಅವನ ಹತ್ರ ಬರ್ತಾಳೆ. ಈಚೆ ವಜ್ರೇಶ್ವರಿ ಜೀವ ಅಂತ ಬರ್ತಾರೆ. ನೀವು ಯಾವಾಗ ಬಂದ್ರಿ ಅಂತಾನೆ ಜೀವ. ಸ್ವಲ್ಪ ಹೊತ್ತಾಯಿತು, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಅಂತಾರೆ ವಜ್ರೇಶ್ವರಿ. ಹೇಳಿ ಅಂತಾನೆ ಜೀವ. ಜೀವ, ರಚನಾ ತುಂಬ ಅಪಾಯದಲ್ಲಿದ್ದಾಳೆ, ಇಲ್ಲೇ ಇದ್ದರೆ ಅವಳ ಪ್ರಾಣಕ್ಕೆ ಕುತ್ತು ಬರುತ್ತೆ. ರಚನಾ ಮಾತ್ರ ಅಲ್ಲ, ನೀವು ಕೃಷ್ಣನು ಡೇಂಜರ್ ಝೋನಲ್ಲಿದ್ದೀರಾ, ನಿಮ್ಮ ಮೇಲೆ ಯಾವಾಗ ಎಲ್ಲಿ ಅಟ್ಯಾಕ್ ಆಗುತ್ತೆ ಅಂತ ಗೊತ್ತಿಲ್ಲ ಅಂತಾರೆ ವಜ್ರೇಶ್ವರಿ. ಅದನ್ನು ನೀವು ಹೇಗೆ ಹೇಳ್ತಿದ್ದೀರಾ ಅಂತಾನೆ ಜೀವ. ನನಗೆ ಒಂದು ಮೂಲದಿಂದ ಸುದ್ದಿ ಬಂತು, ಯಾರು ಏನು ಅನ್ನೋದು ನಿಮಗೆ ಬೇಡ, ಆದರೆ ಹೇಳಿದವರು ಸಾಮಾನ್ಯ ವ್ಯಕ್ತಿ ಅಲ್ಲ, ನಮ್ಮ ಕುಟುಂಬಕ್ಕೆ ಬಹಳ ಬೇಕಾದವರು, ನಂಬಿಕಸ್ಥರು. ಅವರು ಎಚ್ಚರಿಕೆ ಕೊಟ್ಟಿದ್ದಾರೆ ಅಂದಮೇಲೆ ನಡೆದೇ ನಡೆಯುತ್ತೆ. ಅದಕ್ಕೆ ರಚನಾ, ನೀವು ಕೃಷ್ಣ ತಕ್ಷಣ ಹೊರಟು ನಮ್ಮನೆಗೆ ಬಂದುಬಿಡಿ ಅಂತಾರೆ ವಜ್ರೇಶ್ವರಿ. ನಿಮ್ಮ ಮನೇಲಿದ್ದಾಗ ತಾನೇ ಇವ್ರ ಮೇಲೆ ಮೊದಲನೇ ಸಲ ಅಟ್ಯಾಕ್ ಆಗಿದ್ದು, ಅದು ನಿಮ್ಮಿಂದ ಅಂತಾನೆ ಬಾಲ.
ಬಾಲ, ಹಳೆ ಕತೆ ಬೇಡ ನೋಡಿ, ನಿಮಗೆ ಯಾರು ಏನು ಹೇಳಿದ್ರೂ ಗೊತ್ತಿಲ್ಲ, ಆದರೆ ಇಲ್ಲಿ ನಮಗೆ ಯಾವ ಅಪಾಯನೂ ಇಲ್ಲ ಅಂತಾನೆ ಜೀವ. ದಯವಿಟ್ಟು ನನ್ನ ಮಾತನ್ನು ಕೇಳಿ, ನೀವು ರಚನಾನು ಮಗುನ ಕರ್ಕೊಂಡು ತಕ್ಷಣ ಮನೆಗೆ ಬಂದುಬಿಡಿ. ನೀವು ಸವಾಸನೆ ಬೇಡ, ಇವರ ಆಸ್ತಿನೂ ಬೇಡ, ನಮಗಿರೋದು ಸಾಕು ಜೀವ. ನನ್ನ ಕಣ್ಮುಂದೆ ಇರಿ, ನಿಮಗೂ ರಚನಾಗೂ ಏನಾದರೂ ಆದರೆ ನನಗೆ ತಡ್ಕೊಳ್ಳೋದಕ್ಕಾಗಲ್ಲ, ಪ್ಲೀಸ್ ಜೀವ ಅಂತ ಅಳ್ತಾರೆ ವಜ್ರೇಶ್ವರಿ. ಈಚೆ ನಿಧಿ ಕಪಿಲ್ ಹತ್ರ ಬಂದು, are you mad? ನಿನಗೆ ತಾಕತ್ತಿದ್ರೆ ಫೇಸ್ ಟು ಫೇಸ್ ಫೈಟ್ ಮಾಡು, ಅದನ್ನು ಬಿಟ್ಟು ಕಳ್ಳನ್ ಥರ ಅಟ್ಯಾಕ್ ಮಾಡ್ತೀಯಾ, ಇದೇನು ನಿನ್ನ ಗಂಡಸ್ತನನ ಅಂತಾಳೆ ನಿಧಿ. ಏಯ್ ಗಿಣಿ, ನಾಲ್ಗೆ ಉದ್ದುದ್ದ ಚಾಚಿದ್ರೆ ಕುಕ್ಕು ಬಾಲ ಎರಡನ್ನೂ ಕಟ್ ಮಾಡ್ತೀನಿ ಅಂತಾನೆ ಕಪಿಲ್. ಅಷ್ಟೊಂದು ಧಮ್ಮ ನಿನಗಿದ್ದಿದ್ರೆ ಮೇಲಿಂದ ಫಾಟ್ ಎಸಿತಿರ್ಲಿಲ್ಲ ಅಂತಾಳೆ ನಿಧಿ. ಎಸಿತೀನಿ, ನನ್ನಿಷ್ಟ, ನಿನಗೂ ತಾಕತ್ತಿದ್ರೆ ನೀನು ಎಸಿ ಅಂತಾನೆ ಕಪಿಲ್. ನಾನೇನು ನಿನ್ನ ಥರ ಹೇಡಿ ಅಲ್ಲ ಕಣೋ, ನಾನು ಯಾರ ತಂಟೆಗೂ ಹೋಗಲ್ಲ, ಹಾಗಂತ ನನ್ನ ತಂಟೆಗೇನಾದರೂ ಬಂದರೆ ನಾನು ಯಾರನ್ನೂ ಬಿಡಲ್ಲ ಅಂತ ಬಳೆನ ಕಪಿಲ್ ಕೈಗೆ ಕೊಟ್ಟು ಇದನ್ನು ಹಾಕ್ಕೊಂಡು ಓಡಿ ಹೋಗ್ತಾ ಇರು ಇಲ್ಲಿಂದ ಅಂತಾಳೆ ನಿಧಿ. ಬಳೆನ ಬಿಸಾಕಿ ಅವಳ ಕೈನ ಹಿಡ್ಕೋತಾನೆ ಕಪಿಲ್. ಬಿಡು ಕೈನ ಅಂತಾಳೆ ನಿಧಿ. ಅದನ್ನು ಸ್ಟೆಲ್ಲ ಫೋನಲ್ಲಿ ವೀಡಿಯೋ ಮಾಡ್ಕೋತಾಳೆ. ಈಚೆ ಜೀವ, ಅತ್ತೆಮ್ಮ ನೀವು ಹೇಳೋ ಪಾಯಿಂಟ್ ಅದ್ರ ಹಿಂದಿರೋ ಉದ್ದೇಶ ಎರಡೂ ನನಗೆ ಅರ್ಥ ಆಗ್ತಿದೆ, ಆದರೆ ಇವಾಗ ಈ ಮನೆ ಬಿಟ್ಟು ಬರೋ ಪರಿಸ್ಥಿತಿಲಿ ನಾವಿಲ್ಲ. ಯಾಕಂದರೆ ಇಡೀ ಆಸ್ತಿ ಕೃಷ್ಣನ ಹೆಸರಲ್ಲಿದೆ. ನಾವು ಇಲ್ಲಿಂದ ನಿಮ್ಮ ಮನೆಗೆ ಬಂದರೂ ಅಪಾಯ ಹುಡ್ಕೊಂಡು ಅಲ್ಲಿಗೆ ಬರುತ್ತೆ. ಹಾಗಾಗಿ ಏನೇ ಬಂದರೂ ಫೇಸ್ ಮಾಡಲೇಬೇಕು, ಮಾಡ್ತೀವಿ. ರಿಸ್ಕ್ ಇದೆ ಅಂತ ಗೊತ್ತಾದ ಮೇಲೇ ನಾವು ಇಲ್ಲಿಗೆ ಬಂದಿದ್ದು. ನಿಮಗೆ ಬಂದಿರೋ ಆಲೋಚನೆ ಸ್ವಲ್ಪ ದಿನದ ಹಿಂದೆ ನನಗೂ ಬಂದಿತ್ತು, ಆದರೆ ಓಡಿ ಹೋದರೆ ಇಂದ ಯಾವ ಪ್ರಯೋಜನವೂ ಇಲ್ಲ, ಇಲ್ಲಿದ್ದು ಫೈಟ್ ಮಾಡೋಣ, ಲಾಭನೋ ನಷ್ಟನೋ ನೋಡೋಣ ಅಂತ ರಚನಾ ಹೇಳಿದರು. ನನಗೂ ಅದು ಸರಿ ಅನ್ನಿಸ್ತು, ಅದಕ್ಕೆ ನಾನು ಡಿಸೈಡ್ ಮಾಡಿಬಿಟ್ಟೆ ಅಂತಾನೆ ಜೀವ. ನನ್ನ ಮಾತನ್ನು ಅವಳು ಕೇಳಲ್ಲ ಅಂತಾಳೆ, ನೀವು ಕೇಳಲ್ಲ ಅಂತೀರಾ, ಇದ್ರ ಮೇಲೆ ಏನು ಹೇಳಬೇಕು ನನಗೆ ತಿಳಿತಿಲ್ಲ. ರಚನಾನು ಕೃಷ್ಣನು ಹುಷಾರಾಗಿ ನೋಡ್ಕೊಳ್ಳಿ ಅಳೇಂದ್ರೆ ಅಂತ ವಜ್ರೇಶ್ವರಿ ಕೈ ಮುಗಿತಾಳೆ. ನಂತರ ರಾತ್ರಿ ರಚನಾ ಪದ್ಮಜ ರೂಮ್ ಹತ್ರ ನಿಂತಿರ್ತಾಳೆ. ಆಗ ಜೀವ ಹೋಗಿ ಅವಳ ಹೆಗ್ಲ ಮೇಲೆ ಕೈ ಇಡ್ತಾನೆ. ಭಯದಿಂದ ರಚನಾ ತಿರುಗಿ ನೋಡ್ತಾಳೆ. ನೀವೇನು ಮಾಡ್ತಿದ್ದೀರಾ ಇಲ್ಲಿ ಅಂತ ಜೀವ ಕೇಳ್ತಾನೆ. ರಾತ್ರಿ ಅತ್ತೆ ರೂಮ್ ಕಡೆಯಿಂದ ಮಗು ಅಳೋ ಧ್ವನಿ ಕೇಳುತ್ತಲ್ಲ, ಅದು ಅವರೇನಾ ಅಥವಾ ಬೇರೆ ಯಾರಾದರೂ ಇಲ್ಲಿಗೆ ಬಂದು ಅದನ್ನು ಮಾಡ್ತಾರಾ ಅಂತ ನೋಡೋದಕ್ಕೋಸ್ಕರ ಇಲ್ಲಿ ನಿಂತಿದ್ದೀನಿ ಅಂತಾಳೆ ರಚನಾ. ಹೌದು, ಇವತ್ತು ಯಾರು ಬರ್ತಾರೆ ಅಂತ ನಾವು ಕಂಡು ಹಿಡಿಲೇಬೇಕು ಅಂತಾನೆ ಜೀವ. ಆಗ ದೇವಿ ಆ ಕಡೆನೇ ಬರ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.